ನಮಸ್ಕಾರ ಸ್ನೇಹಿತರೆ, ಬನ್ನಿ ನೋಡೋಣ. ಇಲ್ಲಿ ನಮ್ಮ ರೈತರದು ಇವತ್ತು ಗೊಬ್ಬರ ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ. ಸೊ ಡಿ ಎ ಪಿ ಮತ್ತು so nineteen nineteen twenty twenty ಮತ್ತು ಹತ್ತು ಇಪ್ಪತ್ತಾರು, ಸೊ ನಾನಾ ಥರದ್ದನ್ನದನ್ನು ಇವರು ಹಾಕಿ ನಮ್ಮ ರೈತರ ಅದನ್ನು ಇವಾಗ ಮಿಕ್ಸ್ ಮಾಡ್ತಿದ್ದಾರೆ. ಎಲ್ಲ ಗೊಬ್ಬರನ ಹಾಕಿ ಒಂದೊಂದು ಚೀಲ ಥರದನ್ನು ಹಾಕಿ ಇವರು ಮಿಕ್ಸ್ ಮಾಡ್ತಾರೆ. ನೋಡಿ, ನೋಡ್ಬೋದು ನಾವೆಲ್ಲರೂ ಕಾನಿಗೆಂಡಿ, ಬೇವಿನ ಹಿಂಡಿ ಎಲ್ಲನೂ ಥರದ್ದು ಏನೇನು ಹಾಕ್ತೀವಲ್ಲ, ಸೊ ಅದೇ ಥರದ್ದು ಎಲ್ಲ ಗೊಬ್ಬರಗಳನ್ನು ಹಾಕಿ ಒಂದೊಂದು ಮೂಟೆನೇ ಹಾಕಿ ಸೊ ಕುಮರಿಸ್ತಿದ್ದಾರೆ ಎಲ್ಲನೂ. ಚೀಲ ಚೀಲ ಬಿಚ್ಚಿ ಎಲ್ಲ ನೋಡ್ತಾ ಇರ್ಬೋದು. ಟೋಟಲ್ ಇದು ಇಪ್ಪತ್ತು ಮೂಟೆ ಇದೆ. ಟೋಟಲ್ ಆಗಿ ಇಪ್ಪತ್ತು ಮೂಟೆ ಅನ್ನೋದು ಇದು ಕ್ಯಾಪ್ಸಿಕಮ್ಗೆ ಆ್ಯಕ್ಚುಲಿ. ಇದು ನೋಡಿ, ಇದು ಪಾಕೆಟು ಮತ್ತು ಇದು ಬೋರನ್ನು ಚಿಕ್ಕ ಚಿಕ್ಕ ಪ್ಯಾಕೆಟ್ ಇದಾವಲ್ಲ, ಸೊ ಅವೆಲ್ಲ ಎಲ್ಲ ಥರದ್ದನ್ನು ಹಾಕ್ತಿದ್ದಾರೆ ಇವಾಗ. ಎಲ್ಲ ಥರದ್ದನ್ನು ಹಾಕಿ ನೋಡಿ ಮಿಕ್ಸ್ ಮಾಡ್ತಿದ್ದಾರೆ ಎಲ್ಲನೂ ಹಾಕಿ.
ಅದು ಕಡಿಮೆ ಆಗ್ತದೆ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೋಡಿ ಎಲ್ಲನೂ ಹಾಕ್ತಿದ್ದಾರೆ ಇಲ್ಲಿ. ಕಾರಣ ಏನು ಅಂತಂದರೆ ನಮಗೆ ಹೆಚ್ಚಿನ ಬೆನಿಫಿಟ್ಟು ಅಂದರೆ ಲಾಭ ಗಳಿಸ್ಬೋದು, ಕಮ್ಮಿ ಖರ್ಚು. ಇವಾಗ ಏನು ನಾವು ಮಿಕ್ಸ್ ಮಾಡಿ ಈ ಥರ ಗೊಬ್ಬರಗಳನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಭೂಮಿಗೆ ಹಾಕಿದ್ರೆ ನಮ್ಮ ಬಂಡವಾಳ ಮತ್ತೆ ಅನ್ನೋದನ್ನ ಡ್ರಿಪ್ ಪೈಪ್ಗಳಲ್ಲಿ ಅಷ್ಟು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ ಬಿಚ್ತಿದ್ದಾರೆ ಇವಾಗ ಓಪನ್ ಮಾಡ್ತಿದ್ದಾರೆ. ಅಪ್ಸಾ I T can ನೋಡಿ, ಇಲ್ಲಿ ಐದು ಲೀಟರ್ can ಕೂಡ ಕಾಣಿಸ್ತದೆ. ಇಲ್ಲಿ ಐದು ಲೀಟರ್ can ಕಾಣಿಸ್ತದೆ. ಈಗ ಒಂದು ಲೀಟರ್ ಅದನ್ನು ಅವರು ಮೇಲೆ ಈಗ ಬಿಚ್ಚಿ ಅದನ್ನ ಓಪನ್ ಮಾಡಿ ನೋಡಿ ಇವಾಗ ಬಕೆಟ್ ಒಳಗೆ ಹಾಕ್ಕಂತಾರೆ ಇವಾಗ. ಸೊ ನೋಡ್ಬೋದು ನಾವು. ಹ್ಞೂ ಸೊ ಅಪ್ಸಾ I T ಒಂದು ಲೀಟ್ರನ್ನ ಇವಾಗ ಓಪನ್ ಮಾಡಿ ನೋಡಿ ಹಾಕ್ತಿರಲ್ಲ. ಸೊ ಹಾಕಿದೆಲ್ಲ ಮಿಶ್ರಣ ಮಾಡ್ಕೊಂಡು ಸೊ ಒಂದು ಮೂಟೆಗೆ ಸೊ ಇವಾಗ ಕಾನ್ಗೆಂಡಿ ಬೇವಿನ ಹಿಂಡಿ ಕೂಡ ಇರ್ತವೆ. ಸೊ ಈ ಥರ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಅದನ್ನು ಹಿಂಕ್ಕೊಂತವೆ, ಅದರಲ್ಲಿ ಹೀರ್ಕೊಂತವೆ ಅದೆಲ್ಲ. ನೋಡಿ ಈ ಥರ ಚೆಲ್ಲಬೇಕಾಗುತ್ತೆ ನಮಗೆ. ಒಂದು ಎರಡರಿಂದ ಮೂರು ಸತಿ ಈ ಥರ ಚೆಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ಬೆರಕೆ ಆಗಿ ನೋಡಿ ಈ ಥರ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬೆರಕೆ ಆಗಿಬಿಟ್ಟಿದೆ, ಮಿಕ್ಸ್ ಆಗಿಬಿಡುತ್ತೆ. ಏನು ಅಲ್ಲಿ ಸಬ್ ಸಪ್ರೇಟಾಗಿ ಏನು ಇರೋದಿಲ್ಲ, ನೀಟಾಗಿ ಮಿಕ್ಸ್ ಆಗಿಬಿಡ್ತವೆ. ಈ ಥರ ಮಿಕ್ಸ್ ಆದ್ಮೇಲೆ ಸೊ ಎರಡು ಮೂರು ಸತಿ ನೀಟಾಗಿ ಮಿಕ್ಸ್ ಹಾಕ್ಕೋಬೇಕು. ಹ್ಞೂ ಪ್ರತಿಯೊಂದು ಐವತ್ತು ಕೆ ಜಿಗೆ ಪ್ರತಿಯೊಂದು ಐವತ್ತು ಕೆ ಜಿಗೆ ಹಿಂಡಿಗಳೆಲ್ಲ ಬಿದ್ದಿರ್ತಾವಲ್ಲ, ಹಾಗಾಗಿ ನಾವು ಅದನ್ನು ಒಂದು ಲೀಟ್ರ್ ನೀರು ಮುಖಾಂತರ ನಾವು ಅದನ್ನು ಅಪ್ಸೈಟ್ ಅದನ್ನು ಒಂದು ಇನ್ನೂರು ಎಮ್ ಎಲ್ ಹಾಕೋಬೋದು. ಇನ್ನೂರು ಎಮ್ ಎಲ್ ಹಾಕ್ಕೊಂಡು ಒಂದು ಲೀಟ್ರ್ ನೀರಿಗೆ ಐವತ್ತು ಕೆ ಜಿ ಮೂಟೆ ಗೊಬ್ಬರ, ಹಿಂಡಿ ಆಗಿರಲಿ ಇಲ್ಲಿ ನಮ್ಮ ರಾಸಾಯನಿಕ ಗೊಬ್ಬರ ಆಗಿರಲಿ ಯಾವುದೇ ಆಗಿರಲಿ. ಸೊ ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿ ಸಾಫ್ಟ್ ಬರ್ತದೆ. ಇನ್ನೊಂದು ಇರ್ತದೆ ಗೊಬ್ಬರಗಳು ಅನ್ನೋದನ್ನ ವೇಸ್ಟ್ ಆಗ್ದಿರ ನೀಟಾಗಿ ಅನ್ನೋದನ್ನ ಅದು ಬೇರೆ ವ್ಯವಸ್ಥೆಗೆ ತಗೊಂಡೋಗಿ ನೀಟಾಗಿ ಅದನ್ನು ನಮಗೆ ಚೆನ್ನಾಗಿ ಎತ್ಕೊಡ್ತದೆ ಬೆಳೆಗಳಿಗೆ. ಹ್ಞೂ ಮತ್ತೆ ಮತ್ತೆ ನಾವು ಗೊಬ್ಬರ ಬಿಡೋಷ್ಟು ಅವಶ್ಯಕತೆ ಇರೋದಿಲ್ಲ. ಸೊ ಎಷ್ಟು ಹಾಕಿದ್ರೆ ಅಷ್ಟೂ ಇಲ್ಲಿ ಎತ್ಕೊಡ್ತಾ ಇರ್ತದೆ ಅದೇ ಗೊಬ್ಬರಗಳೇ, ನೋಡ್ಬೋದು ನಾವು. ಸೊ ಇದು mixing ಮುಗೀತು ಇವಾಗ. ನೆಕ್ಸ್ಟ್ ಅನ್ನೋದನ್ನ ಇವಾಗ ರೈತರಿಗೆ ಚೀಲ ಚೀಲಕ್ಕೆ ಹಾಕೊಂಡು ತುಂಬ್ಕೊಂಡು ಇವಾಗ ಬೆಡ್ಗೆ ಅನ್ನೋದನ್ನ ಯೂಸ್ ಮಾಡ್ತಾರೆ ಇವಾಗ. ಹ್ಞೂ ತುಂಬ್ತಾ ಇದ್ದಾರೆ ನೋಡ್ಬೋದು ನಾವು. ಮೂರು ಸತಿ ಮಿಕ್ಸ್ ಹಾಕೊಂಡವ್ರೆ, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ತಗೊಂಡೋಗಿ ಬೆಡ್ಗಳಿಗೆ ಹಾಕ್ತಿದ್ದಾರೆ ನೋಡಿ ಅಲ್ವಾ. ಈ ಥರ ಬೆಡ್ಗಳಿಗೆ ಹಾಕೊಂಡವರು ಬೆಡ್ ಹಾಕ್ಕೊಂತಾರೆ. ನೋಡ್ತಾ ಇರ್ಬೋದು ದಾರಗಳು ಕಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಂತಿದ್ದಾರೆ ರೈತರು. ಬೆಳಗ್ಗೆ ಬೆಳಗ್ಗೆ ಆ್ಯಕ್ಚುಲಿ ಐದು ಗಂಟೆಗೆ ಬಂದು ಎಲ್ಲ ಮಿಕ್ಸ್ ಮಾಡಿಸಿರೋದು ಇದು ಅಲ್ವಾ. ನಮ್ಮ ರೈತರಿಗೆಲ್ಲ ಕಾಲ್ ಮಾಡಿ ಕರ್ಸ್ಕೊಂಡು ನೋಡಿ ಈ ಥರ.